ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಹದಿಮೂರನೆಯ ಮಹಾಕುಂಭಮೇಳ ನಡೆಯುತ್ತಿರುವ ತಿರುಮಕೂಡಲು ನರಸೀಪುರದಲ್ಲಿರುವಂತಹ ಶ್ರೀ ಗುಂಜ ನರಸಿಂಹಸ್ವಾಮಿಯ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ಮತ್ತು ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಪುಣ್ಯ ಹೆಚ್ಚು ಸಿಗುವಂತಹ ಈ ಪವಿತ್ರ ಕ್ಷೇತ್ರದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಪೂರ್ಣವಾಗಿ ತಿಳಿಯೋಣ ಬನ್ನಿ. ವೀಕ್ಷಕರೇ, ಈ ಒಂದು ಪವಿತ್ರ ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಸ್ಥಳ ಪುರಾಣದ ಬಗ್ಗೆ ನೋಡುವುದಾದರೆ, ಇದೊಂದು ಮೂರು ನದಿಗಳು ಸಂಗಮವಾಗುವ ಪವಿತ್ರ ಸ್ಥಳವಾಗಿದ್ದು, ಈ ಒಂದು ಸ್ಥಳದಲ್ಲಿ ಹಿಂದೊಮ್ಮೆ ಅಗಸನೊಬ್ಬ ಬಟ್ಟೆ ಒಗೆಯಲು ಬರುತ್ತಿರುತ್ತಾರೆ. ಈತನಿಗೆ ಕನಸಿನಲ್ಲಿ ಸ್ವಾಮಿಯು ತಮ್ಮ ಶಿಲ್ಪ ಹುತ್ತದಲ್ಲಿರುವುದಾಗಿ ತಿಳಿಸಿ ದೇವಾಲಯ ನಿರ್ಮಿಸಲು ಆಜ್ಞಾಪಿಸುತ್ತಾರೆ. ಅದರಂತೆ ಅಗಸನು ಈ ಕಪಿಲಾ ಮತ್ತು ಕಾವೇರಿ ನದಿಗಳು ಸಂಗಮವಾಗುವ ಈ ತೀರದಲ್ಲಿ ಒಂದು ಹುತ್ತವನ್ನು ಒಡೆದು ನೋಡಿದಾಗ ಸ್ವಾಮಿಯ ವಿಗ್ರಹ ಪತ್ತೆಯಾಗುತ್ತದೆ. ಕನಸಿನಲ್ಲಿ ತಿಳಿಸಿದಂತೆ ಅಗಸನಿಗೆ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ವಿಗ್ರಹವು ಪತ್ತೆಯಾದ ಬಳಿಕ ಈತನು ದೇವಾಲಯ ನಿರ್ಮಾಣ ಮಾಡುವುದರ ಕುರಿತಾಗಿ ಚಿಂತಾಕ್ರಾಂತನಾದಾಗ ಪರಮಾತ್ಮನು ಮತ್ತೊಂದು ಅನುಭೂತಿಯನ್ನು ನೀಡುತ್ತಾರೆ. ಈ ಅನುಭೂತಿಯಲ್ಲಿ ಪರಮಾತ್ಮನು ಅಗಸನಿಗೆ ಈ ರೀತಿ ತಿಳಿಸುತ್ತಾರೆ: ಪ್ರತಿದಿನ ನೀನು ಕಲ್ಲಿನ ಮೇಲೆ ಬಟ್ಟೆಗಳನ್ನು ಒಗೆಯುತ್ತಿರುವಂತಹ ಈ ಒಂದು ಪ್ರದೇಶದಲ್ಲಿಯೇ ಆ ಕಲ್ಲಿನ ಕೆಳಗೆ ನಿಧಿ ಇರುವುದಾಗಿ ತಿಳಿಸಿ ಈ ಒಂದು ನಿಧಿಯಿಂದ ದೇವಾಲಯವನ್ನು ನಿರ್ಮಿಸಲು ದೇವರು ಆಜ್ಞಾಪಿಸುತ್ತಾರೆ. ಇದರಂತೆ ಅಗಸನು ಈ ಒಂದು ಕಲ್ಲನ್ನು ಅಗೆದು ತೆಗೆದಾಗ ಅದರ ಕೆಳಗೆ ಬಹಳಷ್ಟು ನಿಧಿ ಪತ್ತೆಯಾಗಿದ್ದು, ಈ ಹಣ ಸಹಾಯದಿಂದ ಅಗಸನು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ದೇವಾಲಯವನ್ನು ನಿರ್ಮಿಸುತ್ತಾನೆ. ಈ ರೀತಿ ದೇವಾಲಯದ ನಿರ್ಮಾಣದ ಬಳಿಕ ಪರಮಾತ್ಮನು ಸಂತುಷ್ಟನಾಗಿ ಅಗಸನಿಗೆ ಒಂದು ವರವನ್ನು ಕೇಳುವಂತೆ ಆಜ್ಞಾಪಿಸುತ್ತಾರೆ. ಈ ವರದಂತೆ ಅಗಸನು ತನ್ನ ಪಾಪವನ್ನು ಕಳೆದುಕೊಳ್ಳುವ ಸಲುವಾಗಿ ಕಾಶಿಗೆ ತೆರಳಿ ಗಂಗೆಯಲ್ಲಿ ಸ್ನಾನ ಮಾಡಿ ತನ್ನ ಪಾಪವನ್ನು ತೊಳೆದು ಪುಣ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಇಚ್ಛೆಯಿದ್ದು ಇದೇ ವರವನ್ನು ಸ್ವಾಮಿಯಲ್ಲಿ ಕೇಳಿಕೊಳ್ಳುತ್ತಾರೆ. ಇದಕ್ಕೆ ಉತ್ತರವಾಗಿ ಸ್ವಾಮಿಯು ಈ ರೀತಿ ಉತ್ತರಿಸುತ್ತಾರೆ: ಕಾಶಿಗೆ ಪುಣ್ಯಕ್ಕಾಗಿ ಹೋಗಬೇಕಾಗಿಲ್ಲ, ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಇಲ್ಲೇ ಪುಣ್ಯ ಹೆಚ್ಚು ಸಿಗುವುದೆಂದು ಸ್ವಾಮಿಯೇ ತನ್ನ ಕೈಯಿಂದ ತಕ್ಕಡಿ ಹಿಡಿದು ಈ ಒಂದು ಕ್ಷೇತ್ರವನ್ನು ತೂಕ ಮಾಡುತ್ತಾರೆ. ಕಾಶಿಯಲ್ಲಿ ಗಂಗಾ, ಯಮುನಾ, ಸರಸ್ವತಿ ಸಂಗಮ, ಇಲ್ಲಿ ಕಾವೇರಿ, ಕಪಿಲ, ಸ್ಫಟಿಕ ಸರೋವರ ಸಂಗಮೇಶ್ವರ. ಕಾಶಿಯಲ್ಲಿ ವಟುವೃಕ್ಷ, ಇಲ್ಲಿ ಬ್ರಹ್ಮಶ್ವತ. ಕಾಶಿಯಲ್ಲಿ ವಿಶ್ವೇಶ್ವರ, ಇಲ್ಲಿ ಅಗಸ್ತ್ಯೇಶ್ವರ.
ಕಾಶಿಯಲ್ಲಿ ಬಿಂದು ಮಾಧವ, ಇಲ್ಲಿ ಲಕ್ಷ್ಮೀ ನರಸಿಂಹ. ಎಲ್ಲರೂ ತಮ್ಮ ಪಾಪ ಕಳೆಯಲು ಗಂಗೆಗೆ ಹೋಗಿ ಸ್ನಾನ ಮಾಡುತ್ತಾರೆ. ಆದರೆ ಗಂಗೆಯೇ ಪವಿತ್ರಳಾಗಲು ಕಾವೇರಿಯಲ್ಲಿ ಬಂದು ಐಕ್ಯವಾಗುತ್ತಾಳೆ. ಆದ್ದರಿಂದಲೇ ಈ ಕ್ಷೇತ್ರವು ಕಾಶಿಗಿಂತಲೂ ಒಂದು ಗುಲಗಂಜಿ ತೂಕದಷ್ಟು ಹೆಚ್ಚು ಪವಿತ್ರ ಸ್ಥಳವಾಗಿದೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದ್ದು, ಸ್ವಾಮಿಯ ತೊಡೆಯ ಮೇಲೆ ಲಕ್ಷ್ಮಿ ಇರುವುದರಿಂದ ಲಕ್ಷ್ಮೀ ನರಸಿಂಹನೆಂದು, ಒಂದು ಗುಲಗಂಜಿ ಹೆಚ್ಚು ತೂಕ ಪುಣ್ಯವಾಗಿರುವುದನ್ನು ಕೈಯಲ್ಲಿ ಗುಲಗಂಜಿ ಮತ್ತು ತಕ್ಕಡಿ ಹಿಡಿದು ತೋರಿಸುವುದರಿಂದ ಗುಂಜಾ ಲಕ್ಷ್ಮೀ ನರಸಿಂಹನೆಂದು ಸಹ ಕರೆಯಲಾಗುತ್ತದೆ. ಶ್ರೀ ಗುಂಜಾ ನರಸಿಂಹ ಸ್ವಾಮಿಯು ಚತುರ್ಯುಗದ ಮೂರ್ತಿಯಾಗಿದ್ದು, ಒಂದೊಂದು ಯುಗದಲ್ಲೂ ಸರದಿಯಂತೆ ಮೊದಲು ಬ್ರಹ್ಮದೇವರ ಪೂಜೆ, ಮಾರ್ಕಂಡೇಯ ಪೂಜೆ, ದ್ವಾರಪಾಲಕರ ಪೂಜೆ, ಕಲಿಯುಗದಲ್ಲಿ ಮಾನವರು ಪೂಜೆ ನೆರವೇರಿಸುತ್ತಿದ್ದಾರೆ. ಜೊತೆಗೆ ಇದೇ ಕ್ಷೇತ್ರದಲ್ಲಿ ಆದಿಶಂಕರಾಚಾರ್ಯರು ಇಲ್ಲಿನ ತ್ರಿವೇಣಿ ಸಂಗಮದಲ್ಲಿ ಸುಮಾರು ಆರು ತಿಂಗಳುಗಳ ಕಾಲ ತಪಸ್ಸು ಆಚರಿಸುತ್ತಿದ್ದರು. ಈ ರೀತಿ ಅಗಸನಿಂದ ಈ ಒಂದು ದೇವಾಲಯ ನಿರ್ಮಾಣವಾಯಿತು. ಇಂದಿಗೂ ಗರ್ಭಗುಡಿಯ ಹೊಸಲಿನಲ್ಲಿ ಅಗಸನ ಚಿತ್ರವನ್ನ ಕಾಣಬಹುದಾಗಿದೆ. ಭಕ್ತರು ಅಗಸನ ಮೇಲೆ ತಮ್ಮ ಕಾಲು ಧೂಳುಗಳನ್ನು ಆರಿಸಿ ದೇವರ ದರ್ಶನ ಮಾಡುವುದು ಈ ಒಂದು ದೇವಾಲಯದ ಸಂಪ್ರದಾಯವಾಗಿದೆ. ಬಹುಮುಖ್ಯವಾದ ವಿಶೇಷತೆ ಏನೆಂದರೆ ವೀಕ್ಷಕರೇ, ಕಪಿಲಾ ನದಿಯು ಸ್ವಯಂ ಶಿವನಿಂದಲೇ ಸೃಷ್ಟಿಸಲ್ಪಟ್ಟ ಕಾರಣ ಈ ಕಪಿಲಾ ನದಿಯ ಬಹಳಷ್ಟು ತೀರಗಳಲ್ಲಿ ಶಿವದೇವಾಲಯಗಳನ್ನು ಕಾಣುವುದು ವಿಶೇಷವಾಗಿದೆ. ಇದೇ ರೀತಿ ಈ ಒಂದು ತ್ರಿವೇಣಿ ಸಂಗಮದಲ್ಲೂ ಸಹ ಅಗಸ್ತ್ಯೇಶ್ವರ ಮತ್ತು ಭಿಕ್ಷೇಶ್ವರ ಈ ರೀತಿಯ ವಿಶೇಷ ಶಿವದೇವಾಲಯಗಳನ್ನು ಕಾಣಬಹುದಾಗಿದೆ. ಈ ತ್ರಿವೇಣಿ ಸಂಗಮದಲ್ಲಿ ರುದ್ರಪಾದವು ವಿಶೇಷವಾಗಿದ್ದು, ಬ್ರಹ್ಮ ನಿರ್ಮಿತ ಸ್ಫಟಿಕ ಸರೋವರದಿಂದ ಈ ಒಂದು ತ್ರಿವೇಣಿ ಸಂಗಮವು ಬಹಳ ವಿಶೇಷವಾಗಿ ಗುರುತಿಸಿಕೊಂಡಿದೆ. ತಿರುಮಕೂಡಲೆಂದು ಕರೆಯಲ್ಪಡುವಂತಹ ಈ ಒಂದು ಕ್ಷೇತ್ರದಲ್ಲಿ ಅಗಸ್ತ್ಯೇಶ್ವರನ ಜೊತೆಗೆ ಆದಿಪರಾಶಕ್ತಿಯು ಚೌಡೇಶ್ವರಿ ರೂಪದಲ್ಲಿ ಈ ಒಂದು ಪ್ರದೇಶದಲ್ಲಿ ನೆಲೆಗೊಂಡಿದ್ದಾರೆ. ಈ ವರ್ಷದ ಹದಿಮೂರನೆಯ ಮಹಾಕುಂಭಮೇಳಕ್ಕೆ ಅಸಂಖ್ಯಾತ ಭಕ್ತರು ಆಗಮಿಸಿದ್ದು, ಪವಿತ್ರ ಕಪಿಲಾ ಮತ್ತು ಕಾವೇರಿ ಸ್ಫಟಿಕ ಸರೋವರಗಳ ಸಂಗಮದಲ್ಲಿ ಸ್ನಾನ ಮಾಡುವ ಮುಖಾಂತರ ಪುಣ್ಯ ಪಡೆದು ಪುನೀತರಾಗಿದ್ದಾರೆ. ಓಂ ನಮಃ ಶಿವಾಯ.